ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಈಗ ಪ್ರಕಟವಾಗಿದ್ದು, ಎನ್ ಡಿ ಎ ಇನ್ನೂರ ಏಳು ಕ್ಷೇತ್ರಗಳಲ್ಲಿ ಮುನ್ನಡೆಯಿದ್ದು, ಮಹಾಗಠಬಂಧನ್ ಎಂ ಜಿ ಬಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಇತರೆ ಏಳು ಕ್ಷೇತ್ರದಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. N D A B J P ತೊಂಬತ್ತಾರು ಕ್ಷೇತ್ರಗಳಲ್ಲಿ ಜಯಗಳಿಸಿದ್ದಾರೆ. ಕೇವಲ ಐದು ಕ್ಷೇತ್ರಗಳಲ್ಲಿ ಮಾತ್ರ ಸೋತಿದ್ದಾರೆ. ಬಿಜೆಪಿಯ ತೊಂಬತ್ತಾರು ಅಭ್ಯರ್ಥಿಗಳ ವಿವರ ಮತ್ತು ಗೆಲುವಿನ ಅಂತರ ಎಷ್ಟಿದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಪುಷ್ಪನಾಡು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮಹೇಶ್ ಪಾಸ್ವಾನ್ ಮೂರು ಸಾವಿರದ ನಾನ್ನೂರ ಮೂವತ್ತು ಮತಗಳಿಂದ ಜಯಗಳಿಸಿದ್ದಾರೆ. ಕಿಶನ್ ಕುಮಾರ್ ಮಾಂಟೋ ಇವರು ನೂರ ನಲವತ್ತೆರಡು ಮತಗಳಿಂದ ಜಯಗಳಿಸಿದ್ದಾರೆ. ಮೈಥಿಲಿ ಠಾಕೂರ್ ನಾಲ್ಕು ಸಾವಿರದ ನೂರ ತೊಂಬತ್ತಾರು ಮತಗಳಿಂದ ಜಯಗಳಿಸಿದ್ದಾರೆ. ಸಂಜಯ್ ಸಿಂಗ್ ಹತ್ತು ಸಾವಿರದ ಇನ್ನೂರ ಎಂಟು ಮತಗಳಿಂದ ಜಯಗಳಿಸಿದ್ದಾರೆ. ಮನೋಜ್ ಕುಮಾರ್ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮತಗಳಿಂದ ಜಯಗಳಿಸಿದ್ದಾರೆ. ಕೇದಾರ್ನಾಥ್ ಸಿಂಗ್ ಹತ್ ಹದಿಮೂರು ಸಾವಿರದ ಎಂಟುನೂರ ಏಳು ಮತಗಳಿಂದ ಜಯಗಳಿಸಿದ್ದಾರೆ. ರಾಮ್ ನಾರಾಯಣ್ ಮಾಂಝಿ ಇವರು ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತು ಮತಗಳಿಂದ ಜಯಗಳಿಸಿದ್ದಾರೆ. ನಿತಿನ್ ನಬೀನ್ ನಲವತ್ತೈದು ಸಾವಿರದ ನೂರ ಎಪ್ಪತ್ತೆರಡು ಮತಗಳಿಂದ ಜಯಗಳಿಸಿದ್ದಾರೆ. ಕಿಶನ್ ಕುಮಾರ್ ಇಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ತೊಂದು ಮತಗಳಿಂದ ಜಯಗಳಿಸಿದ್ದಾರೆ. ಸಿಯಾರಾಮ್ ಸಿಂಗ್ ಹದಿನೇಳು ಸಾವಿರದ ಐನೂರ ಒಂಬತ್ತು ಮತಗಳಿಂದ ಜಯಗಳಿಸಿದ್ದಾರೆ. ರಾಘವೇಂದ್ರ ಪ್ರತಾಪ್ ಸಿಂಗ್ ಹತ್ತು ಸಾವಿರದ ಐನೂರ ನಲವತ್ತು ಮತಗಳಿಂದ ಜಯಗಳಿಸಿದ್ದಾರೆ. ಅರುಣ್ ಕುಮಾರ್ ಸಿಂಗ್ ಇವರು ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತೆರಡು ಮತಗಳಿಂದ ಜಯಗಳಿಸಿದ್ದಾರೆ. ಅನಿಲ್ ಕುಮಾರ್ ಹದಿನೇಳು ಸಾವಿರದ ಇನ್ನೂರ ಎರಡು ಮತಗಳಿಂದ ಜಯಗಳಿಸಿದ್ದಾರೆ. ರೇಣುದೇವಿ ಒಂಬತ್ತು ಸಾವಿರದ ಆರುನೂರ ಎಂಟು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಭರತ್ ಬಿಂದ್ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತಗಳಿಂದ ಜಯಗಳಿಸಿದ್ದಾರೆ. ರೋಹಿತ್ ಪಾಂಡೆ ಆರುನೂರ ಎಂಬತ್ತ ಮೂರು ಮತಗಳಿಂದ ಜಯಗಳಿಸಿದ್ದಾರೆ. ಸುನೀಲ್ ಕುಮಾರ್ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ್ಮೂರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಕುಮಾರ್ ಶೈಲೇಂದ್ರ ಅವರು ಇಪ್ಪತ್ತೆಂಟು ಸಾವಿರದ ಎಂಬತ್ತೇಳು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಸಿದ್ಧಾರ್ಥ್ ಸೌರವ್ ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ.
ಆನಂದ್ ಮಿಶ್ರಾ ಇಪ್ಪತ್ತ್ಮೂರು ಸಾವಿರದ ಐನೂರ ಎಂಬತ್ತು ಮತಗಳಿಂದ ಜಯಗಳಿಸಿದ್ದಾರೆ. ಉಮಾಕಾಂತ್ ಸಿಂಗ್ ನಾಲ್ಕು ಸಾವಿರದ ನಾನ್ನೂರ ಅರವತ್ತೆಂಟು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಚಿಚಿತ್ ಕುಮಾರಿ ಎರಡು ಸಾವಿರದ ಮುನ್ನೂರ ಅರವತ್ತೆಂಟು ಮತಗಳಿಂದ ಜಯಗಳಿಸಿದ್ದಾರೆ. ನೀರಜ್ ಕುಮಾರ್ ಸಿಂಗ್ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಲಾಲ್ ಬಾಬು ಪ್ರಸಾದ್ ಗುಪ್ತಾ ಹದಿನೆಂಟು ಸಾವಿರದ ಐನೂರ ಹದಿನಾಲ್ಕು ಮತಗಳಿಂದ ಜಯಗಳಿಸಿದ್ದಾರೆ. ರಾಮ್ ಯಾದವ್ ಇಪ್ಪತ್ತ್ನಾಲ್ಕು ಸಾವಿರದ ಮುನ್ನೂರ ಎಂಟು ಮತಗಳಿಂದ ಜಯಗಳಿಸಿದ್ದಾರೆ. ಕರಣ್ಜೀತ್ ಸಿಂಗ್ ಐದು ಸಾವಿರದ ನೂರ ಎಂಬತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಂಜಯ್ ಸರೋಗಿ ಹತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತ್ಮೂರು ಮತಗಳಿಂದ ಜಯಗಳಿಸಿದ್ದಾರೆ. ಪವನ್ ಕುಮಾರ್ ಹದಿನಾರು ಸಾವಿರದ ನಾನ್ನೂರ ಎಂಬತ್ತೈದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಂಜೀವ್ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ್ನಾಲ್ಕು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ವಿದ್ಯಾಸಾಗರ್ ಎರಡು ಸಾವಿರದ ನೂರ ನಲವತ್ತಾರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸುಜೀತ್ ಕುಮಾರ್ ಹತ್ತು ಸಾವಿರದ ನಾನ್ನೂರ ಒಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಪ್ರೇಮ್ ಕುಮಾರ್ ಇಪ್ಪತ್ತೈದು ಸಾವಿರದ ನಲವತ್ತು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ರಾಣ್ ವಿಜಯ್ ಕುಮಾರ್ ಆರುನೂರ ನಲವತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸುಭಾಷ್ ಸಿಂಗ್ ಇಪ್ಪತ್ತೇಳು ಸಾವಿರದ ಇನ್ನೂರ ಮೂವತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ದೇವೇಶ್ ಕಾಂತ್ ಸಿಂಗ್ ಹದಿಮೂರು ಸಾವಿರದ ಐವತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಉಪೇಂದ್ರ ಪ್ರಸಾದ್ ಹದಿಮೂರು ಸಾವಿರದ ಏಳುನೂರ ಮೂವತ್ತೇಳು ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಜಯಗಳಿಸಿದ್ದಾರೆ. ಅವಧೇಶ್ ಸಿಂಗ್ ಹದಿನಾರು ಸಾವಿರದ ಇಪ್ಪತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಕೃಷ್ಣನಂದನ್ ಪಾಸ್ವಾನ್ ಎಂಟು ಸಾವಿರದ ಮುನ್ನೂರ ನಲವತ್ತ್ಮೂರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಮಚಂದ್ರ ಪ್ರಸಾದ್ ಐದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಅನಿಲ್ ಸಿಂಗ್ ಹತ್ತು ಸಾವಿರದ ಮುನ್ನೂರ ಎಂಬತ್ತಾರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ದೀಪಾ ಕುಮಾರಿ ಇಪ್ಪತ್ತು ಸಾವಿರದ ಎಪ್ಪತ್ತೈದು ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಜಯಗಳಿಸಿದ್ದಾರೆ. ಅನಿಲ್ ಸಿಂಗ್ ಹತ್ತು ಸಾವಿರದ ಮುನ್ನೂರ ಎಂಬತ್ತಾರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ.
ಜಿಬೇಶ್ ಕುಮಾರ್ ಏಳು ಸಾವಿರದ ಇಪ್ಪತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಶ್ರೇಯಸಿ ಸಿಂಗ್ ಮೂವತ್ತಾರು ಸಾವಿರದ ಐನೂರ ಎಂಬತ್ತ ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ನಿತೀಶ್ ಮಿಶ್ರಾ ನಲವತ್ತೈದು ಸಾವಿರದ ಐನೂರ ಎಪ್ಪತ್ತ ಎಂಟು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಚೀಂದ್ರ ಪ್ರಸಾದ್ ಸಿಂಗ್ ಹತ್ತು ಸಾವಿರದ ಆರುನೂರ ತೊಂಬತ್ತೇಳು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ಸ್ಟಾರ್ ಕಿಶೋರ್ ಪ್ರಸಾದ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಮತಗಳ ಅಂತರದಿಂದ ಬಿಹಾರದಲ್ಲಿ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ಪುರನ್ ಲಾಲ್ ಆರು ಸಾವಿರದ ನೂರ ಅರವತ್ತ್ಮೂರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಮುರಾರಿ ಮೋಹನ್ ಎಂಟು ಸಾವಿರದ ಮುನ್ನೂರ ಐವತ್ತ ಎರಡು ಮತಗಳಿಂದ ಜಯಗಳಿಸಿದ್ದಾರೆ. ಅರುಣ್ ಶಂಕರ್ ಹದಿನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ನಾಲ್ಕು ಮತಗಳಿಂದ ಜಯಗಳಿಸಿದ್ದಾರೆ. ಕವಿತಾ ದೇವಿ ಹದಿನಾರು ಸಾವಿರದ ಮೂವತ್ತೆರಡು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ಸಂಜಯ್ ಕುಮಾರ್ ಮೂವತ್ತೇಳು ಸಾವಿರದ ಏಳುನೂರ ನಲವತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಕೇದಾರ್ ಪಿ. ಡಿ. ಗುಪ್ತಾ ಮೂರು ಸಾವಿರದ ಆರುನೂರ ಎಪ್ಪತ್ತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ವಿಜಯ್ ಕುಮಾರ್ ಸಿನ್ಹಾ ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಂಜಯ್ ಕುಮಾರ್ ಇಪ್ಪತ್ತೆರಡು ಸಾವಿರದ ಆರುನೂರ ಅರವತ್ತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ವಿನಯ್ ಬಹಿರಾ ಇಪ್ಪತ್ತಾರು ಸಾವಿರದ ಮುನ್ನೂರ ಹನ್ನೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಣಾ ರಣಧೀರ್ ಐದು ಸಾವಿರದ ಐನೂರ ತೊಂಬತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಂಗೀತ್ ಕುಮಾರಿ ಒಂಬತ್ತು ಸಾವಿರದ ಐನೂರ ಮೂವತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಜೇಶ್ ಕುಮಾರ್ ಒಂದು ಸಾವಿರದ ಮುನ್ನೂರ ನಲವತ್ತೆರಡು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ಪ್ರಮೋದ್ ಕುಮಾರ್ ಹದಿನಾರು ಸಾವಿರದ ನೂರ ಅರವತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಕುಮಾರ್ ಪಾಂಡೆ ಎಂಟು ಸಾವಿರದ ಆರುನೂರ ಹನ್ನೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಂಜಿತ್ ಕುಮಾರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಂಜಯ್ ಕುಮಾರ್ ಇಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತೆಂಟು ಮತಗಳ ಅಂತರದಿಂದ ಬಿಜೆಪಿಯಿಂದ ಜಯಗಳಿಸಿದ್ದಾರೆ. ದೇವಂತಿ ಯಾದವ್ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ನಾರಾಯಣ್ ಪ್ರಸಾದ್ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಗಾಯತ್ರಿ ದೇವಿ ಎಂಟು ಸಾವಿರದ ಐನೂರ ಐವತ್ತೆಂಟು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಲೋಕೇಂದ್ರ ಕುಮಾರ್ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಂತೇಶ್ ಕುಮಾರ್ ಇಪ್ಪತ್ತಾರು ಸಾವಿರದ ಆರುನೂರ ಎಂಬತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ.
ಮುರಾರಿ ಪಾಸ್ವಾನ್ ಮೂವತ್ತೊಂಬತ್ತು ಸಾವಿರದ ಏಳುನೂರ ಎಪ್ಪತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ನಿಶಾ ಸಿಂಗ್ ಇಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ವಿಜಯ್ ಕುಮಾರ್ ಮೂವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಬಾಬು ಪ್ರಸಾದ್ ಯಾದವ್ ಹದಿನೈದು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸತೀಶ್ ಕುಮಾರ್ ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸುಚಿತ್ ಕುಮಾರ್ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ನಂದ ಕಿಶೋರ್ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮತಗಳು ಅಂತರದಿಂದ ಜಯಗಳಿಸಿದ್ದಾರೆ. ಅವಿನಾಶ್ ಹನ್ನೊಂದು ಸಾವಿರದ ತೊಂಬತ್ತೈದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಪ್ರಮೋದ್ ಕುಮಾರ್ ಹದಿನೈದು ಸಾವಿರದ ನೂರ ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಬೈದ್ಯನಾಥ್ ಪ್ರಸಾದ್ ಹದಿನೆಂಟು ಸಾವಿರದ ಐನೂರ ಮೂರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಬೀರೇಂದ್ರ ಕುಮಾರ್ ಮೂವತ್ತ ನಾಲ್ಕು ಸಾವಿರದ ಆರುನೂರ ಹದಿನೆಂಟು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಅಲೋಕ್ ಹದಿಮೂರು ಸಾವಿರದ ಏಳುನೂರ ಇಪ್ಪತ್ತೇಳು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಜಕುಮಾರ್ ಸಿಂಗ್ ಹದಿಮೂರು ಸಾವಿರದ ಐನೂರ ಇಪ್ಪತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರಾಕೇಶ್ ಒಂಬತ್ತು ಸಾವಿರದ ಇಪ್ಪತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸುನೀಲ್ ಕುಮಾರ್ ಪಿಂಟು ಮುನ್ನೂರ ಐವತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಮಂಗಲ್ ಪಾಂಡೆ ಏಳು ಸಾವಿರದ ನೂರ ಎಪ್ಪತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ವಿನಯ್ ಕುಮಾರ್ ಹನ್ನೆರಡು ಸಾವಿರದ ಐನೂರ ಮೂವತ್ತ್ಮೂರು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಜನಕ್ ಸಿಂಗ್ ಮೂರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಸಾಮ್ರಾಟ್ ಚೌಧರಿ ಮೂವತ್ತು ಸಾವಿರದ ನೂರ ಅರವತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ವಿಶಾಲ್ ಪ್ರಶಾಂತ್ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ರನ್ ರಂಜೇಶ್ ಕುಮಾರ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಅರುಣಾದೇವಿ ಮೂರು ಸಾವಿರದ ಮುನ್ನೂರ ಮೂವತ್ತೊಂದು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಬೀರೇಂದ್ರ ಸಿಂಗ್ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತೆರಡು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಒಟ್ಟು ಬಿಜೆಪಿ ಅಭ್ಯರ್ಥಿಗಳು ತೊಂಬತ್ತಾರು ಜನ ಜಯಗಳಿಸಿದ್ದಾರೆ. ಪುಷ್ಪನಾಡು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ.